ವಚನಗಳು. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನಬೇಡ, ಮುಂದೆ ಕಟ್ಟುವುದು ಬುತ್ತಿ ಸರ್ವಜ್ಞ. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲಿದರು ಇದ್ದು ಬಲವಿಲ್ಲ, ಸಾಹಿತ್ಯವೆಲ್ಲವರಿಗಿಲ್ಲ ಸರ್ವಜ್ಞ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಿಂ ರಾಟಿ ನಡೆದುದೆಲ್ಲದೆ ದೇಶ ದಾಟವೇ ಕೆಡುಕು ಸರ್ವಜ್ಞ. ಹೋರುವ ಸತಿಯಿಂದ, ಸೋರುವ ಮನೆಯಿಂದ, ಪೂರೈಸದವನ ಬದುಕಿಂದ, ಕೊಂಡೊಯ್ವ ಮಾರಿ ಲೇಸಂದ ಸರ್ವಜ್ಞ. ಅಲ್ಲ ಸಿಹಿಯಾದುದೆಂದು, ನೆಲ್ಲಿ ಹಣ್ಣಾದುದೆಂದು, ಕಲ್ಲು ಪ್ರತಿಮೆಗಳು ಕುಣಿದದ್ದೆಂದು ಸತಿಯರ ಸೊಲ್ಲ ನಂಬುವುದು ಸರ್ವಜ್ಞ. ತುತ್ತಿನಾಸೆಗೆ ಮತವ, ವಿತ್ತದಾಸೆಗೆ ಸತಿಯ, ನಿತ್ತು ಜೀವಿಸುವ ಮನುಜನ ಸಂಘವು ಸತ್ತರೂ ಬೇಡ ಸರ್ವಜ್ಞ. ಮನೆಯೊಳಗಿನ ಕಿಚ್ಚು ಮನೆಯ ಸುಡುವುದೇ ಹೊರತು ನೆರೆಮನೆಯ ಸುಡುವುದಿಲ್ಲ. ಹಾಗೆಯೇ ನಮ್ಮಲ್ಲಿನ ಕೋಪ ನಮ್ಮನ್ನು ನಾಶ ಮಾಡುವುದೇ ಹೊರತು ಬೇರೆಯವರನ್ನಲ್ಲ. ಕೂಡಲ ಸಂಗಮ ದೇವ. ಸಜ್ಜನರ ಸಂಘ ಮಾಡಿ ದುರ್ಜನರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸ್ನೇಹ ಕಾಳಕೂಟ ವಿಷವಿದ್ದಂತೆ ಕೂಡಲ ಸಂಗಮ ದೇವ. ದಯವಿಲ್ಲದ ಧರ್ಮ ಯಾವುದಯ್ಯ? ದಯವೇ ಬೇಕು ಸಕಲ ಜೀವಿಗೆ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು ಕೂಡಲ ಸಂಗಮ ದೇವ. ಅಂಗೈಯಲ್ಲಿ ಅದೃಷ್ಟ ರೇಖೆಯನ್ನು ಹುಡುಕುವ ಬದಲು ದುಡಿಯುವ ದಾರಿಯ ಹುಡುಕಿದರೆ ಬದುಕು ಬದಲಾಗುವುದು ಕೂಡಲ ಸಂಗಮ ದೇವ. ಆ ದೇವ ಈ ದೇವ ಮಹಾದೇವ ನೆನಬೇಡ, ಆ ದೇವರ ದೇವ ಭುವನದ ಪ್ರಾಣಿಗಳಿಗಾದವನೇ ದೇವ ಕೂಡಲ ಸಂಗಮ ದೇವ. ಅನುಭವವಿಲ್ಲದವನ ಬರಿಮಾತು ಬಿದಿರಿನ ಬುಟ್ಟಿಯಲ್ಲಿ ನೀರು ತುಂಬಿದಂತೆ ಕೂಡಲ ಸಂಗಮ ದೇವ.